ವೀಕ್ಷಕರಿಗೆ, ನಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ನಟ darshan ಸ್ಯಾಂಡಲ್ವುಡ್ನ ಖ್ಯಾತ ನಟ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿ ವಿಚಾರಣೆಗೆ ಒಳಪಡ್ತಿದ್ದಾರೆ. ಈ ರೇಣುಕಾಸ್ವಾಮಿ ಯಾರು ಅನ್ನೋದು ಕೂಡ ಪ್ರಮುಖವಾಗತ್ತೆ. ಮೂಲತಃ ರೇಣುಕಾಸ್ವಾಮಿ ಚಿತ್ರದುರ್ಗ ಜಿಲ್ಲೆಯವನು. ಫಾರ್ಮಸಿ ಒಂದರಲ್ಲಿ ಕೆಲಸ ಮಾಡ್ತಿದ್ದ ರೇಣುಕಾ ದಾಸ ದರ್ಶನ್ನ ಅಭಿಮಾನಿ ಕೂಡ ಹೌದು. ರೇಣುಕಾಸ್ವಾಮಿ ಅಸಭ್ಯವಾದ ಸಂದೇಶಗಳನ್ನು darshan ಸ್ನೇಹಿತೆಯಾದ ಪವಿತ್ರ ಗೌಡರಿಗೆ ಕಳಿಸಿದ್ದು ಈ ಎಲ್ಲ ದುರಂತಕ್ಕೆ ಕಾರಣವಾಗಿದೆ. ಪ್ರಮುಖವಾಗಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಸಭ್ಯ ಸಂದೇಶಗಳನ್ನು ರವಾನೆ ಮಾಡಿದ್ದಾರಂತೆ. ಇದರಿಂದ ಸಿಟ್ಟೆದ್ದ ಪವಿತ್ರ ರೇಣುಕಾಸ್ವಾಮಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಪ್ಲಾನ್ ಒಂದನ್ನು ರೂಪಿಸ್ತಾಳೆ. ಈ ಪ್ಲಾನ್ ಭಾಗವಾಗಿ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷನಾದ ಚಿತ್ರದುರ್ಗದ ರಾಘವೇಂದ್ರನನ್ನ ರೇಣುಕಾಸ್ವಾಮಿ ಎಲ್ಲಿದ್ದಾನೆ ಅಂತ ಹುಡುಕೋದಕ್ಕೆ ಸೂಚನೆ ಕೊಡ್ತಾಳೆ. ಜೂನ್ 8ರ ಮಧ್ಯಾಹ್ನ ರೇಣುಕಾಸ್ವಾಮಿಯನ್ನ ಕಿಡ್ನ್ಯಾಪ್ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾನೆ. ತನ್ನ ಆರಾಧ್ಯ ದೈವ ದರ್ಶನ್ನನ್ನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿ ರೇಣುಕನನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾನೆ ರಾಘು. ಖಾಸಗಿ ವಾಹನ ಮಾಡಿಕೊಂಡು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಗೆ ರೇಣುಕಾಸ್ವಾಮಿಯನ್ನ ರಾಘವೇಂದ್ರ ಕರೆದುಕೊಂಡು ಬರ್ತಾನೆ. ಪೊಲೀಸರು ವಶಪಡಿಸಿಕೊಂಡಿರುವ ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ನಟ darshan ತಮ್ಮ ಕಾರ್ನಲ್ಲಿ ಶೆಡ್ನ ಬಳಿ ಅಂದಿನ ರಾತ್ರಿ 7 ಗಂಟೆಗೆ ಬಂದು ಮಧ್ಯರಾತ್ರಿ 3 ಗಂಟೆಗೆ ಅಲ್ಲಿಂದ ನಿರ್ಗಮಿಸ್ತಾರೆ. ಆ ಶೆಡ್ನ ಒಳಗೆ ಆಗಿದ್ದು ಘನಘೋರ ಘಟನೆ. darshan ಜೊತೆ ಪವಿತ್ರ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ನಡೆಸ್ತಾರಂತೆ. ಪವಿತ್ರ ತನ್ನ ಚಪ್ಪಲಿಯಿಂದ ಹಲ್ಲೆ ನಡೆಸಿದ್ರೆ darshan ತನ್ನ ಬೆಲ್ಟ್ನಿಂದ ರೇಣುಕಾಸ್ವಾಮಿ ಪ್ರಜ್ಞೆ ತಪ್ಪುವವರೆಗೂ ಹಲ್ಲೆ ನಡೆಸ್ತಾನೆ. darshan ಸಹಚರರು ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ. ಅಷ್ಟೇ ಅಲ್ಲದೆ ಫಿಲ್ಮಿ ರೀತಿಯಲ್ಲಿಯೂ ಕೂಡ ರೇಣುಕಾಸ್ವಾಮಿಯನ್ನ ಗೋಡೆಯೊಂದಕ್ಕೆ ಎಸಿತಾರೆ. ಇದರಿಂದಾಗಿ ರೇಣುಕಾಸ್ವಾಮಿಯ ದೇಹದಲ್ಲಿ ಸಾಕಷ್ಟು ಫ್ರ್ಯಾಕ್ಚರ್ಗಳಾಗುತ್ತಂತೆ. ಇದು ರೇಣುಕಾಸ್ವಾಮಿಯ ಸಾವಿಗೆ ಕಾರಣವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ರೇಣುಕಾಸ್ವಾಮಿಯ ಸಾವಿನ ನಂತರ darshan ಸಹಚರ ಪವನ್ ರೇಣುಕಾಸ್ವಾಮಿ ಮೃತನಾದ ಬಗ್ಗೆ ದರ್ಶನ್ಗೆ ತಿಳಿಸ್ತಾನೆ. ಹಾಗೆ 30 ಲಕ್ಷ ರೂಪಾಯಿಗಳನ್ನು ಪಡೆದುಕೊಂಡು ಪರಿಸ್ಥಿತಿಯನ್ನು ತಿಳಿಗೊಳಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಪ್ರಕರಣದ ಮತ್ತೋರ್ವ ಆರೋಪಿ ವಿನಯ್ ತನ್ನ ಪರಿಚಯದ PSIಗೆ ಕರೆ ಮಾಡಿ, ನನ್ನ ಸ್ನೇಹಿತರೊಬ್ಬರು ಹಣಕಾಸು ವಿಚಾರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯೊಬ್ಬನನ್ನ ಕೊಲೆ ಮಾಡಿದ್ದಾರೆ, ಸಹಾಯ ಮಾಡಿ ಅಂತ ಕೇಳ್ಕೊಳ್ತಾನೆ. ಆ PSI ಬಾಡಿಯನ್ನ ವಿಲೇವಾರಿ ಮಾಡಿ ಪೊಲೀಸರಿಗೆ ಶರಣಾಗುವಂತೆ ಐಡಿಯಾ ನೀಡ್ತಾರಂತೆ.
ಆ PSI ಸೂಚನೆಯ ನಂತರ ಆರೋಪಿ ಪವನ್ 30 ಲಕ್ಷ ರೂಪಾಯಿಗಳನ್ನು ಮತ್ತೋರ್ವ ಆರೋಪಿ ಪ್ರದೋಷ್ಗೆ ತಂದು ನೀಡ್ತಾನೆ. ಪ್ರದೋಷ್ 30 ಲಕ್ಷ ರೂಪಾಯಿಗಳೊಂದಿಗೆ ಗಿರಿನಗರದ ಕಾರ್ತಿಕ್ ಹಾಗೂ ಸಂಗಡಿಗರನ್ನ ಭೇಟಿ ಮಾಡಿ ಕೊಲೆ ಪ್ರಕರಣದಲ್ಲಿ ಶರಣಾಗುವಂತೆ ಒಪ್ಪಿಸ್ತಾನೆ. ದುಡ್ಡಿನ ಮುಖ ನೋಡಿದ ನಂತರ ಆರೋಪಿ ಕಾರ್ತಿಕ್ ಮತ್ತು ತಂಡ ದೇಹ ವಿಲೇವಾರಿ ಮಾಡೋದಕ್ಕೆ ಪೊಲೀಸರಿಗೆ ಶರಣಾಗೋದಕ್ಕೆ ಒಪ್ಕೊಳ್ತಾರೆ. ಇದಕ್ಕೆ ಪೂರಕ ಎನ್ನುವಂತೆ ಆರೋಪಿ ಪ್ರದೋಷ್ 5 ಲಕ್ಷ ರೂಪಾಯಿಯನ್ನ ಮೊದಲ ಹಂತದಲ್ಲಿ ನೀಡಿ ಉಳಿದ 25 ಲಕ್ಷ ರೂಪಾಯಿಗಳನ್ನು ವಿಚಾರಣೆ ವೇಳೆ ನೀಡೋದಾಗಿ ಹೇಳಿದ್ದ ಹಾಗೂ ಕೋರ್ಟ್ನ ಖರ್ಚು ವೆಚ್ಚವನ್ನೆಲ್ಲ ನೋಡಿಕೊಳ್ಳೋದಾಗಿ ಹೇಳಿದ್ದ. ಅದೇ ದಿನ ರಾತ್ರಿ ಆರೋಪಿಗಳು ಮೃತದೇಹವನ್ನು ಸುಮನಹಳ್ಳಿಯ ರಾಜಕಾಲುವೆ ಬಳಿ ಎಸೆದು ಹೋಗಿದ್ರು. 9ನೇ ತಾರೀಕು ಬೆಳಿಗ್ಗೆ 8 ಗಂಟೆಯ ವೇಳೆಗೆ ಸುಮನಹಳ್ಳಿ ರಾಜಕಾಲುವೆ ಬಳಿ ಇರುವ ಅಪಾರ್ಟ್ಮೆಂಟ್ ಒಂದರ ಭದ್ರತಾ ಸಿಬ್ಬಂದಿ ನೀಡಿದ ದೂರಿನ ಅನ್ವಯ ಸುಮಾರು 30ರಿಂದ 35 ವರ್ಷ ವಯಸ್ಸಿನ ವ್ಯಕ್ತಿಯ ಮೃತದೇಹ ಪತ್ತೆಯಾದ ಹಿನ್ನೆಲೆಯಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಅಲ್ಲಿ ಬಂದು ನೋಡ್ತಾರೆ. ಪೊಲೀಸರು ಸ್ಥಳಕ್ಕೆ ಬಂದಾಗ ತಿಳಿಯುವ ಅಂಶವೇನೆಂದರೆ ಯಾರೋ ಆ ವ್ಯಕ್ತಿಯನ್ನು ಕೊಲೆ ಮಾಡಿ ಇಲ್ಲಿ ತಂದು ಹಾಕಿದ್ದಾರೆ ಅಂತ. ಮೃತ ವ್ಯಕ್ತಿ ಯಾರೆಂದು ಆ ಸಮಯಕ್ಕೆ ತಿಳಿಯೋದಿಲ್ಲ. ನೇರವಾಗಿ ಮರಣೋತ್ತರ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಆ ಬಾಡಿಯನ್ನು ರವಾನೆ ಮಾಡಲಾಗುತ್ತೆ. ದೂರಿನ ಅನ್ವಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಸೆಕ್ಷನ್ 302 ಹಾಗೂ 201 ಅಡಿಯಲ್ಲಿ ಎಫ್ಐಆರ್ ದಾಖಲಾಗುತ್ತೆ. ಜೂನ್ 10ನೇ ತಾರೀಕಿನಂದು ಆರೋಪಿಗಳಾದ ರಾಘವೇಂದ್ರ, ಕಾರ್ತಿಕ್, ಕೇಶವಮೂರ್ತಿ ಪೊಲೀಸ್ ಠಾಣೆಗೆ ತೆರಳಿ ತಾವೇ ಹಣಕಾಸಿನ ವಿಚಾರದ ಸಂಬಂಧ ಮಾತಿಗೆ ಮಾತು ಬೆಳೆದು ಕೊಲೆ ಮಾಡಿರೋದಾಗಿ ಹಾಗೂ ಶವವನ್ನು ಅಪಾರ್ಟ್ಮೆಂಟ್ ಬಳಿ ಎಸೆದಿದ್ದಾಗಿ ಒಪ್ಪಿಕೊಂಡು ಶರಣಾಗ್ತಾರೆ. ಪ್ರಕರಣದ ತೀವ್ರತೆ ಹಾಗೂ ಅನುಮಾನದಿಂದ ಪೊಲೀಸರು ತಮ್ಮದೇ ಶೈಲಿಯಲ್ಲಿ ಆರೋಪಿಗಳ ವಿಚಾರಣೆ ಮಾಡಿದಾಗ ಸತ್ಯ ಹೊರಬೀಳುತ್ತೆ. ಶರಣಾದ ಆರೋಪಿಗಳ ಕಾಲ್ ರೆಕಾರ್ಡ್ಸ್, ವಾಟ್ಸಪ್ ಮೆಸೇಜ್ಗಳು ವಿಚಾರಣೆ ವೇಳೆ ತನಿಖೆಗೆ ಒಳಪಡಿಸಿದಾಗ ರೇಣುಕಾಸ್ವಾಮಿಯ ಹತ್ಯೆಯ ಸತ್ಯಾಸತ್ಯತೆ ಹೊರಬಿದ್ದಿದೆ. ಮಹತ್ತರ ವಿಷಯ ಏನೆಂದರೆ ಯಾವುದೇ ಕಾರಣಕ್ಕೂ ದರ್ಶನ್ ಹೆಸರು ಬಾರದಂತೆ ನೋಡಿಕೊಳ್ಬೇಕು ಅನ್ನೋ ಷರತ್ತು ಆ ಆರೋಪಿಗಳಿಗೆ ಹಾಕಲಾಗಿತ್ತು. ಶರಣಾದ ಆರೋಪಿಗಳ ಮಾಹಿತಿಯ ಮೇರೆಗೆ ಇತರ ಶಂಕಿತರಾದ ವಿನಯ್, ದೀಪಕ್ನನ್ನ ರಾಜರಾಜೇಶ್ವರಿ ನಗರದಲ್ಲಿ, ಪವನ್, ನಂದೀಶ್, ನಾಗರಾಜ, ಲಕ್ಷ್ಮಣ, ಪ್ರದೋಷ್ನನ್ನ 11ನೇ ತಾರೀಕು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಈ ಎಲ್ಲ ಆರೋಪಿಗಳ ಹೇಳಿಕೆಯನ್ನು ಪಡೆದ ಪೊಲೀಸರಿಗೆ ಸಿಕ್ಕಿದ ಅಂಶ ಏನಂದ್ರೆ ಈ ಕೇಸ್ನಲ್ಲಿ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಭಾಗಿಯಾಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಬ್ಯಾಕ್ಗ್ರೌಂಡ್ ವರ್ಕ್ ಮಾಡುತ್ತಿದ್ದ ಪೊಲೀಸರು ಕಾಲ್ ರೆಕಾರ್ಡ್ಸ್, ವಾಟ್ಸಪ್ ಮೆಸೇಜ್ಗಳು, ಸಿಸಿಟಿವಿ ದೃಶ್ಯಾವಳಿಗಳು, ಆರೋಪಿಗಳ ಸ್ಟೇಟ್ಮೆಂಟ್ಗಳು ಇದೆಲ್ಲದರ ಆಧಾರದ ಮೇಲೆ ದರ್ಶನ್ ಬಂಧನಕ್ಕೆ ಬಲೆ ಬೀಸಲಾಗುತ್ತೆ. ವಿಜಯನಗರದ ಎಸಿಪಿ ಚಂದನ್ ಕುಮಾರ್ ನೇತೃತ್ವದ ತಂಡ ದರ್ಶನ್ ತಂಗಿದ್ದಂತಹ ಮೈಸೂರಿನ ಖಾಸಗಿ ಹೋಟೆಲ್ ಬಳಿ ಜೂನ್ 11ರಂದು ತಲುಪಿಬಿಡ್ತಾರೆ. ಎಸಿಪಿ ಚಂದನ್ ದರ್ಶನ್ ಬಳಿ ತೆರಳಿ ನಮ್ಮ ಜೊತೆ ಬರುವಂತೆ ಹೇಳಿದ್ದಾರೆ. ಆಗ ದರ್ಶನ್ ನನ್ನ ಕಾರ್ನಲ್ಲೇ ವಿಚಾರಣೆಗೆ ಹಾಜರಾಗುವುದಾಗಿ ಹೇಳಿದ್ದಾನೆ. ಇದಕ್ಕೊಪ್ಪದ ಅಧಿಕಾರಿ ಚಂದನ್ ನಮ್ಮ ಕಾರಿನಲ್ಲೇ ಬರ್ತೀರಾ ಅಥವಾ ಬಲವಂತದಿಂದ ಕರೆದೊಯ್ಯಬೇಕಾ ಅಂತ ಕೇಳಿದ್ದಾರೆ. ಅದೇ ಸಮಯದಲ್ಲಿ ದರ್ಶನ್ ಒಡೆತನದ 3 ಕೋಟಿ ಬೆಲೆ ಬಾಳುವ ಲ್ಯಾಂಡ್ ರೋವರ್ ಡಿಫೆಂಡರ್ ಗಾಡಿ ಹೋಟೆಲ್ ಮುಂದೆನೇ ನಿಂತಿರುತ್ತೆ.
Darshan ಹಾಗೂ ಪವಿತ್ರ ಬಂಧನದ ನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಘನ ನ್ಯಾಯಾಲಯ ಆರೋಪಿಗಳನ್ನು 6 ದಿನಗಳ ಕಾಲ ಪೊಲೀಸ್ ವಶಕ್ಕೆ ನೀಡಿ ಆದೇಶವನ್ನು ನೀಡಿತು. ಬುಧವಾರ ಎಲ್ಲ ಆರೋಪಿಗಳನ್ನು ಸ್ಥಳ ಮಹಜರ್ ಪ್ರಕ್ರಿಯೆಗೆ ಕರೆದುಕೊಂಡು ಹೋಗಿದ್ದಾರೆ ಹಾಗೂ ಹತ್ಯೆಗೆ ಬಳಸಿದ ಎಲ್ಲ ಆಯುಧಗಳನ್ನು ವಶಪಡಿಸಿಕೊಂಡಿದ್ದಾರೆ. ಜನವರಿ 13ನೇ ತಾರೀಕು ಮಧ್ಯರಾತ್ರಿ ಆರೋಪಿಗಳನ್ನು ಕರೆದುಕೊಂಡು ಹೋಗಿ ಇತರ ಸ್ಥಳ ಮಹಜರ್ ಮಾಡಿದ್ದಾರೆ. ಚಳ್ಳಕೆರೆ ಬಳಿಯ ಬಾಲಾಜಿ ಬಾರ್, ಜಗಳೂರಿನ ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್, ರೇಣುಕಾಸ್ವಾಮಿಯನ್ನ ಕರೆದುಕೊಂಡು ಬಂದಿದ್ದ darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರನನ್ನ ಕರೆದುಕೊಂಡು ಇಡೀ ಕ್ರೈಮ್ ಸೀನ್ ರೀಕ್ರಿಯೇಟ್ ಮಾಡಿದ್ದಾರೆ ಪೊಲೀಸರು. ಶುಕ್ರವಾರ ಜೂನ್ 14ನೇ ತಾರೀಕಿನಂದು ಚಿತ್ರದುರ್ಗದ ಡಿವೈಎಸ್ಪಿ ದಿನಕರ್ ಹಾಗೂ ಕಾಮಾಕ್ಷಿಪಾಳ್ಯ ಠಾಣೆಯ ಪೊಲೀಸರು ಇನ್ನಿಬ್ಬರು ಶಂಕಿತರಾದ ಜಗದೀಶ್ ಅಲಿಯಾಸ್ ಜಗ್ಗ ಹಾಗೂ ಅನಿ ಅಲಿಯಾಸ್ ಅನಿಲ್ ಅವರನ್ನ ಚಿತ್ರದುರ್ಗದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಒಟ್ಟಾರೆ ಇಲ್ಲಿಯವರೆಗೆ ಬಂಧಿತರಾಗಿರುವಂತಹ ಆರೋಪಿಗಳ ಸಂಖ್ಯೆ ಬರೋಬ್ಬರಿ 17 ಮಂದಿ. ಅದು ಯಾರ್ಯಾರು ಅಂತಂದ್ರೆ, ಆರೋಪಿ ನಂಬರ್ 1 ಪವಿತ್ರ ಗೌಡ, ಆರೋಪಿ ನಂಬರ್ 2 ನಟ darshan, ಆರೋಪಿ ನಂಬರ್ 3 ಪವನ್, ಆರೋಪಿ ನಂಬರ್ 4 ರಾಘವೇಂದ್ರ, ಆರೋಪಿ ನಂಬರ್ 5 ನಂದೀಶ್, ಆರೋಪಿ ನಂಬರ್ 6 ಜಗದೀಶ್, ಆರೋಪಿ ನಂಬರ್ 7 ಅನು, ಆರೋಪಿ ನಂಬರ್ 8 ರವಿ, ಆರೋಪಿ ನಂಬರ್ 9 ರಾಜು, ಆರೋಪಿ ನಂಬರ್ 10 ವಿನಯ್, ಆರೋಪಿ ನಂಬರ್ 11 ನಾಗರಾಜು, ಆರೋಪಿ ನಂಬರ್ 12 ಲಕ್ಷ್ಮಣ್, ಆರೋಪಿ ನಂಬರ್ 13 ದೀಪಕ್, ಆರೋಪಿ ನಂಬರ್ 14 ಪ್ರದೋಷ್, ಆರೋಪಿ ನಂಬರ್ 15 ಕಾರ್ತಿಕ್, ಆರೋಪಿ ನಂಬರ್ 16 ಕೇಶವಮೂರ್ತಿ, ಆರೋಪಿ ನಂಬರ್ 17 ನಿಖಿಲ್ ನಾಯಕ್. ಇಷ್ಟೇ ಅಲ್ಲದೆ ಹಾಸ್ಯನಟ ಚಿಕ್ಕಣ್ಣನಿಗೂ ಕಳಂಕ ಅಂಟಿಕೊಂಡಿದೆ. ಹತ್ಯೆಯಾದ ರಾತ್ರಿ ನಡೆದ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಅನ್ನೋ ಆರೋಪದ ಮೇಲೆ ಸ್ಥಳ ಮಹಜರ್ ಕೂಡ ಮಾಡಿಸಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ವಿಚಾರಣೆ ಮುಗಿಸಿ ಬಂದ ಚಿಕ್ಕಣ್ಣ ತನಿಖೆಗೆ ಸಹಕರಿಸುವುದಾಗಿ ಹೇಳಿದ್ದಾರೆ. ಪೊಲೀಸರು ಈಗಾಗಲೇ ಕ್ಷಿಪ್ರಗತಿಯಲ್ಲಿ ತನಿಖಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Karnataka Tak.